ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಹೇಮಂತ ಬಿ. ಮಗುವನ್ನ ಬಿಟ್ಟು ಸಾಯಲು ಹೋಗಿದ್ದ ತಾಯಿ ಮತ್ತೆ ಮಗು ನೆನಪಾಗಿ ಓಡೋಡಿ ಬಂದು ಒಪ್ಕೊಳ್ತಾಳೆ. ಇದು ನಡೆದಿರ್ತಕ್ಕಂಥದ್ದು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನಲ್ಲಿ ಈ ಒಂದು ಘಟನೆ ನಡೆದಿದೆ. ನಿಜವಾಗ್ಲೂ ಕೂಡ ಕರುಳು ಚುರುಕ್ ಅಂತ ಅನ್ಸುತ್ತೆ. ಯಾಕೆಂದ್ರೆ ಆ ವಿ- ಆ ದೃಶ್ಯವನ್ನ ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಏನಾಯ್ತು ಅಂತ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಏನು ಅಂತ ಹೇಳಿದ್ರೆ, ಎರಡು ಮೂರು ದಿವಸದಿಂದ ತುಂಬಾನೇ ವೈರಲ್ ಆಗಿತ್ತು ಈ news. ಯಾಕೆ ಅಂತ ಹೇಳಿದ್ರೆ, ತಾಯಿಯೊಬ್ಳು ಮಗುವನ್ನ ಹಾನಗಲ್ ತಾಲೂಕಿನ ಅಲ್ಲೇ ಅಕ್ಕಿ ಆಲೂರ್ ಹತ್ರ ಒಂದು ನಾಲ್ಕನೇ ಕ್ರಾಸ್ ಹತ್ರ ಒಂದು ಡಾಬಾ ಇರುತ್ತೆ. ಆ ಡಾಬಾ ಹತ್ರ ಆಟ ಆಡಿಸ್ಲಿಕ್ಕೆ ಅಂತ ಹೇಳಿ ಕರ್ಕೊಂಬಂದು ಅಲ್ಲಿಂದ ಬಿಟ್ಟು ಪರಾರಿ ಆಗಿರ್ತಾಳೆ ತಾಯಿ. ನಂತರ ಮಗು ಅಳ್ತಿರೋದನ್ನ ನೋಡಿ ಸ್ಥಳೀಯರೆಲ್ಲ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ನಂತರ ಪೊಲೀಸರು ಬಂದು ವಿಚಾರಿಸಿದಾಗ ತಾಯಿ ಮಗುವನ್ನ ಬಿಟ್ಟು ಹೋಗಿರ್ತಕ್ಕಂಥದ್ದು ಕನ್ಫರ್ಮ್ ಆಗತ್ತೆ. ಸಾಕಷ್ಟು ವೈರಲ್ ಆಗುತ್ತೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಮಗು ಅನ್ನೋ ಒಂದು ವಿಚಾರಕ್ಕೆ ಬಂದ್ರೆ ಎಲ್ಲಾ ಒಂದು ತಾಯಿದಿರ ಒಂದು ಕರುಳು ಚುರುಕ್ ಅಂದೇ ಅನ್ನತ್ತೆ. ಆ ಒಂದು ಕಾರಣಕ್ಕೆ ಆ ಮಗು ಅಳ್ತಿರೋದನ್ನ ನೋಡಿ ಎಲ್ಲ ಒಂದು ಫೋಟೋವನ್ನ ತೆಗೆದು ತಾಯಿ ಯಾರು, ಎಲ್ಲಿದ್ದಾರೆ ಇವ್ರ ಸಂಬಂಧಿಕರು ಅಂತ ಹೇಳಿ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು, ನ್ಯೂಸ್ಗಳಲ್ಲಿ ಹೀಗೆ ಘೋಷಣೆಗಳನ್ನ ಕೂಗಿಸ್ಲಾಗತ್ತೆ. ಸೊ ಇದೆಲ್ಲ ಆದ ನಂತರ ತಾಯಿಗೆ ಹೇಗೋ ಈ ಒಂದು ವಿಚಾರ ಗೊತ್ತಾಗತ್ತೆ. ನಂತರ ಅಕ್ಕಪಕ್ಕದವ್ರದ್ದೆಲ್ಲಾ ಕಾಲಿಟ್ಕೊಂಡು ಎಲ್ಲಿದೆ ಮಗು ಅಂತ ಹೇಳಿ ನೋಡ್ಲಿಕ್ಕೆ ಬಂದಾಗ ಸ್ಪಂದನ ಒಂದು ದತ್ತು ಸ್ವೀಕಾರ ಕೇಂದ್ರಕ್ಕೆ ಮಗುವನ್ನ ಸೇರಿಸಲಾಗಿರುತ್ತೆ. ಅಲ್ಲಿಗೆ ಬಂದು ಮಗುವನ್ನ ಒಪ್ಕೊಳ್ತಾಳೆ. ತಾಯಿ ಹೆಸರು ರೇಖಾ ಅಂತ ಹೇಳಿ, ತಂದೆ ಹೆಸರು ಪ್ರಕಾಶ್ ಅಂತ ಹೇಳಿ ಸಂಬಂಧಿಕರು ಕೂಡ ಬರ್ತಾರೆ. ಆ ದೃಶ್ಯವನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಕಣ್ಣು ಒದ್ದೆ ಆಗತ್ತೆ. ಯಾಕಂದ್ರೆ ಆ ರೀತಿಯಾಗಿದೆ. ಜೊತೆಗೆ ಆ ಯಾಕೆ ಆ ತಾಯಿ ಆ ರೀತಿಯಾಗಿ ಬಿಟ್ಟು ಹೋಗಿದ್ಲು ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಮೊದಲು ಆ ದೃಶ್ಯವನ್ನ ನೋಡ್ಕೊಂಡು ಬನ್ನಿ.
ತಂಗಿ ನೋಡು. ಬೋರು ಮುಂದ್ಕೋರು ಮುಂದ್ಕೋರು.
ಈ ಮಾತಾಡ.
ಎಲ್ಲೈತಿ? ಇಲ್ಲ ಇಲ್ಲ.
ಅಯ್ಯೋ.
ಹೌದ್ರಿ ಅದು?
ಹಾ ಹೌದು, ಗೊತ್ತಿರ್ತೇನ್ರಿ ಅವನ್ನ. ತಾಯಿ ಬಂದ್ಬಿಟ್ಟೆ.
ತಂದೆ ಯಾರು?
ತಂದೆ ಸ್ಟೇಷನ್ ಅದಾರ ಅಲ್ಲಿ. ನೋಡು ನೋಡು ನೋಡು, ಬಾ ಮುಂದೆ ಬಾ ತಂಗಿ, ಬಾ ತಂಗಿ ನೋಡು.
ತಾಯಿ ಅದು ತಾನು ನೋಡೋತಾರ ಅದು ಈ ತಾಯಿ ಬಿಡ್ರಿ ಮುಂದೆ.
ಬೋರು ಮುಂದ್ಕೋರು ಮುಂದ್ಕೋರು.
ಈ ಮಾತಾಡ.
ಎಲ್ಲೈತಿ? ಇಲ್ಲ ಇಲ್ಲ.
ಅಯ್ಯೋ. ತಂಗಿ ನೋಡು. ಬೋರು ಮುಂದ್ಕೋರು ಮುಂದ್ಕೋರು.
ಈ ಮಾತಾಡ.
ಎಲ್ಲೈತಿ? ಇಲ್ಲ ಇಲ್ಲ.
ಅಯ್ಯೋ.
ನೋಡ್ಕೊ ಬಂದ್ರಲ್ಲ ವೀಕ್ಷಕರೇ, ನಮಗೆ ನಮ್ಮ ತಾಯಿ ಇಲ್ಲ ಅಂತ ಹೇಳಿದ್ರೆ ಯಾವತ್ತಾದ್ರೂ ಒಂದು ದಿವಸ ನೋಡಲಿಲ್ಲ ಅಂದ್ರೆ ನಮಗೆ ಆಗಲ್ಲ. ಆದ್ರೆ ಆ ಹತ್ತು ತಿಂಗಳ ಹಸಿಗೂಸು ಮಾತ್ರ ಒಂದು ದಿವಸ ತಾಯಿ ಎದೆಯಲ್ಲಿಲ್ಲದೆ ನೆರಳಿದೆ ಅಂತ ಹೇಳಿದ್ರೆ ಬೇಜಾರಾಗುತ್ತೆ. ಇದು ಯಾರು ಕೂಡ ಈ ರೀತಿಯಾಗಿ ಮಾಡಕ್ ಹೋಗ್ಬೇಡಿ. ಅಸಲಿಗೆ ಏನಾಗಿತ್ತು ಒಂದು ಪ್ರಾಬ್ಲಮ್ ಅವರ ಆ ಮಗುವಿನ ತಾಯಿಗೆ ಅಂತ ಹೇಳಿದ್ರೆ, ತನ್ನ ಗಂಡ ದಿನಾ ಕುಡ್ಕೊಬಂದು ಹೊಡಿತಾನೆ, ಬಡಿತಾನೆ, ತುಳಿತಾನೆ ಅಂತ ಹೇಳಿ ಈ ನಾಲ್ಕನೇ ಕ್ರಾಸ್ ಹತ್ರ ಬಂದು ಒಂದು ಡಾಬಾದ ಹತ್ರ ಮಗುವನ್ನ ಆಟ ಆಡಿಸೋ ನೆಪದಲ್ಲಿ ಬಂದು ತಾಯಿ ಮಗುವನ್ನ ಬಿಟ್ಟು ಪರಾರಿ ಆಗ್ತಾಳೆ, ಸಾಯ್ಲಿಕ್ಕೆ ಅಂತ ಹೋಗ್ತಾಳೆ. ಆದ್ರೆ ಈ ಸುದ್ದಿ ಯಾವಾಗ ದೊಡ್ಡ ಮಟ್ಟದಲ್ಲಿ ಒಂದು ಚರ್ಚೆ ಆಯ್ತು, ನಂತರ ತಾಯಿ ಅಲ್ಲೇ ಅಕ್ಕಪಕ್ಕ ಇದ್ದವ್ರನ್ನೆಲ್ಲ ಒಂದು ಕಾಲಿಟ್ಕೊಂಡು ನನ್ನ ಮಗು ಎಲ್ಲಿದೆ ಎಲ್ಲಿದೆ ಅಂತ ಹೇಳಿ ಅಡ್ರೆಸ್ ಅನ್ನ ತಿಳ್ಕೊಂಡು ಸ್ಪಂದನ ದತ್ತು ಕೇಂದ್ರಕ್ಕೆ ಬಂದು ಮಗುವನ್ನ ಪಡ್ಕೊಳ್ತಾಳೆ. ಆ ದೃಶ್ಯ ಎಲ್ಲರಿಗೂ ಕೂಡ ಕಣ್ಣನ್ನ ಒದ್ದೆ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೀವು ಕೂಡ ಗಮನಿಸಿದ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನೋದನ್ನ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ಮಾಡಿ ತಿಳಿಸಿ. ಇನ್ನೊಂದು ಮುಖ್ಯವಾದ ವಿಚಾರವನ್ನ ಹೇಳ್ಬಿಡ್ತೀನಿ, ಯಾಕೆಂದ್ರೆ ಈ ರೀತಿಯಾಗಿ ಮೊದಲನೇ ಸರಿ ಆಗ್ತಿರೋದಲ್ಲ, ಇದು ಎಷ್ಟೋ ಆಗಿದೆ. ಇದು ಹತ್ತು ತಿಂಗಳ ಹಸುಗೂಸನ್ನ ಬಿಟ್ಟಿದ್ದಾರೆ. ಆದ್ರೆ ಈ ಮಿಕ್ತವ್ರು ಇರ್ತಾರೆ, ಹುಟ್ಟಿದ ತಕ್ಷಣ ತಗೊಂಡೋಗಿ ಯಾವ್ದಾರ ಕಸದ ಬುಟ್ಟಿಲಿ ಹಾಕೋದು, ಎಲ್ಲೋ ಒಂದ್ ಕಡೆ ಬಿಟ್ಟು ಹೋಗೋದು, ಈ ರೀತಿಯಾಗಿ ಸಾಕಷ್ಟು ಕೇಳಿದೀವಿ ನಾವು. ದಯವಿಟ್ಟು ಆ ರೀತಿಯಾಗಿ ಮಾಡ್ಬಿಡಿ. ಯಾಕೆ ಅಂದ್ರೆ ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಹೇಳಿ ದೇವರು ದಿಂಡ್ರು ಅಂತ ಹೇಳಿ ಸಾಕಷ್ಟು ಪೂಜೆಗಳನ್ನ ಮಾಡಿಸ್ತಾರೆ, ತಿರುಗ್ತಾರೆ, ಅಂಥವ್ರಿಗೆ ಒಲಿಯಲ್ಲ. ಆದ್ರೆ ಮಕ್ಕಳು ಹುಟ್ಟೋದೇ ಒಂದು ಅದೃಷ್ಟ ಅಂತ ಹೇಳ್ತಾರೆ. ದಯವಿಟ್ಟು ಹುಟ್ಟಿದಾಗ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನೋದನ್ನ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ಮಾಡಿ ತಿಳಿಸಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಿದ್ದೀನಿ. ನಾನು ಮತ್ತಷ್ಟು ಮುಂದಿನ ಒಂದು ಹೊಸ ವಿಡಿಯೋಗಳೊಂದಿಗೆ, ಮತ್ತಷ್ಟು ಹೊಸ ಹೊಸ ಇಂಟ್ರೆಸ್ಟಿಂಗ್ ನ್ಯೂಸ್ಗಳೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನೀವು ನೋಡ್ತೀರಿ ನಮ್ಮ ಕಾ ಟಿವಿ ಕನ್ನಡ ಚಾನಲ್ ಅಂತ ಹೇಳ್ತಾ ನಾನು ನಿಮ್ಮ ಹೇಮಂತ ಬಿ. ಬಾಯ್.